ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
Justice!
We want We want We want.
Justice! Justice! We want justice! We want justice! We want justice! We want justice! ನ್ಯಾಯ ಬೇಕು. We want justice! We want justice! We want justice! We want justice! Justice!
We want justice! ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಬೇಕೇ ಬೇಕು. We want justice! We want
ಒಂದು ಅತ್ಯಂತ ಹೀನ ಕೃತ್ಯವನ್ನು ನಾವು ಐಎಂಎದಿಂದ ಮತ್ತು ಎಲ್ಲ ವೈದ್ಯ ಸಂಘಟನೆಗಳಿಂದ, ವಿವಿಧ ಸಂಘಟನೆಗಳಿಂದ ಮತ್ತು ಇಡೀ ಸಮಾಜವಾಗಿ ನಾವು ತಲೆ ತಗ್ಗಿಸ್ತಕ್ಕಂಥ ಈ ಒಂದು ಸಂಗತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ವೈದ್ಯರಿಗೆ, ವೈದ್ಯ ಮಿತ್ರರಿಗೆ, ನಮ್ಮ ವೈದ್ಯ ಮಹಿಳೆಯರಿಗೆ ಸುರಕ್ಷತೆಯನ್ನು ನೀಡತಕ್ಕಂಥ ಕೆಲಸ ಸರ್ಕಾರಗಳಿಂದ ಆಗಬೇಕು ಅಂತೇಳಿ ನಾವು ಕಠಿಣ ಶಬ್ದಗಳಲ್ಲಿ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ. ವರ್ಕಿಂಗ್ ಪ್ಲೇಸಲ್ಲಿ ಏನು ನಮ್ಮ ವೈದ್ಯ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಸಣ್ಣ ಸಣ್ಣ ಮಕ್ಕಳಿದ್ದಾವೆ, ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಒಂದು ಅಟ್ಮಾಸ್ಫಿಯರ್ದಲ್ಲಿ, ಅಂಥ ಒಂದು ಕೆಲಸದ ಸಂದರ್ಭಗಳಲ್ಲಿ ಅವರಿಗೆ ಸಂಪೂರ್ಣ ಸುರಕ್ಷತೆಯನ್ನು ನೀಡತಕ್ಕಂಥ ಕೆಲಸಗಳು ಸರ್ಕಾರಗಳಿಂದ ಆಗಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ. ಇದಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ಅತ್ಯಂತ ಕಠಿಣವಾದಂಥ ಒಂದು ಕಾನೂನು ಬರಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಇವತ್ತು ಕೋಲ್ಕತ್ತಾದಲ್ಲಿ ಆಗಿದ್ದು ಎಲ್ಲಿ ಬೇಕಾದಲ್ಲೂ ಆಗಬಹುದು. ಅದನ್ನು ನಾವು ಎಲ್ಲರೂ ಕೂಡ ಒಂದು ಸಮಾಜವಾಗಿ ನಾವು ಅದನ್ನು ವಿರೋಧಿಸಬೇಕಾಗ್ತದೆ, ಒಂದು ಸಮಾಜವಾಗಿ ನಾವು ಖಂಡಿಸಬೇಕಾಗ್ತದೆ. ಮಹಿಳೆಗೆ ಒಂದು ಸ್ವಾತಂತ್ರ್ಯ, ಮಹಿಳೆಗೆ ಒಂದು ನಾವು ಸುರಕ್ಷತೆ ನೀಡಲಿಕ್ಕಾಗಿಲ್ಲ ಅಂದ್ರೆ ಒಂದು ನಾಗರಿಕ ಸಮಾಜದ ತಲೆ ತಗ್ಗಿಸುವಂಥ ವಿಷಯ ಇದು. ಅದರ ಬಗ್ಗೆ ನಾವು ಎಲ್ಲರೂ ಕೂಡ ಅತ್ಯಂತ ಕಠಿಣ ಶಬ್ದಗಳಲ್ಲಿ ನಾವು ಅದನ್ನು ಖಂಡಿಸಬೇಕು. ಅದಕ್ಕೆ ನಾವು ಸುರಕ್ಷತಾ ಕ್ರಮಗಳನ್ನು ನಾವು ಎಲ್ಲ ಸರ್ಕಾರಗಳಿಂದ ಕೇಳಬೇಕು. ಅಧಿಕಾರ ವರ್ಗಗಳು ಎಚ್ಚೆತ್ಕೋಬೇಕು. ಇದು ನಮ್ಮದು, ನಿಮ್ಮದು, ನಮ್ಮ ಹಾಸ್ಪಿಟಲ್, ನಿಮ್ಮ ಹಾಸ್ಪಿಟಲ್ ಅಂತಲ್ಲ. ಗೌರ್ಮೆಂಟ್ ಇರಲಿ, ಪ್ರೈವೇಟ್ ಇರಲಿ, ಎಲ್ಲೇ ಇರಲಿ, ಮಹಿಳೆಗೆ ಸುರಕ್ಷತೆ ಅತ್ಯಂತ ಪ್ರಮುಖವಾದದ್ದು. 78 ವರ್ಷ ಆಯ್ತು, ನಮ್ಮ ಮೇಡಮ್ ಅವರು ಹೇಳ್ತಾ ಇದ್ರೆ, 78 ವರ್ಷಗಳು ನಮ್ಮ ಸ್ವತಂತ್ರ ಸಿಕ್ಕರು ಕೂಡ ಇವತ್ತು ನಮ್ಮ ಮಹಿಳೆ ತಲೆ ತಗ್ಗಿಸಿ ನಡೆಯುವಂಥ ಪರಿಸ್ಥಿತಿ ಬಂದದಂತಂದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜದ ಅನ್ನೋದು ನಾವು ಅರ್ಥಕೋಬೇಕು. ಸಮಾಜನ ಎಚ್ಚೆತ್ಕೋಬೇಕು, ಸರ್ಕಾರಗಳು ಎಚ್ಚೆತ್ಕೋಬೇಕು, ಅಧಿಕಾರ ವರ್ಗಗಳು ಎಚ್ಚೆತ್ಕೋಬೇಕು. ಸಂಪೂರ್ಣ ಸುರಕ್ಷತೆಯನ್ನು ನಮ್ಮ ಮಹಿಳೆಯರಿಗೆ, ನಮ್ಮ ವೈದ್ಯರಿಗೆ ನೀಡಬೇಕಂತ ಈ ಮೂಲಕ ಆಗ್ರಹಿಸಿ ಇವತ್ತು ನಾವು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ.